ಇಷ್ಟೇ. ಏನಂತಂದ್ರೆ ಈಗ ಒಂದು ಆಲ್ರೆಡಿ ಒಂದು monkeypox ಅನ್ನೋವಂತ ಒಂದು ಕಾಯಿಲೆ ಒಂದು ಕಂಡು ಬಂದಿದೆ. ಎಲ್ಲಿ ಕಂಡು ಬಂದಿದೆ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, monkeypox ಅನ್ನುವಂತ ಒಂದು ಕಾಯಿಲೆ ಎಲ್ಲಿ ಕಂಡು ಬಂದಿದೆ ಅಂತಂದ್ರೆ ಆಫ್ರಿಕಾದಲ್ಲಿ ಕಂಡು ಬಂದಿದೆ. ನೀವು ಅದು ಅದರ ವಿಷಯ ಏನಂತಂದ್ರೆ ಈಗ ಅದರೊಂದು ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ನಾನು ಹೇಳ್ತಾ ಹೋಗ್ತೇನೆ. ಅಂತಂದ್ರೆ ಅದು ಒಂದು ಸೋಂಕಿತ ರೋಗ ಆಗಿರುತ್ತೆ ಫ್ರೆಂಡ್ಸ್. ಇದನ್ನ ಎಲ್ಲರಿಗೂ ಫಾರ್ವರ್ಡ್ ಮಾಡಿ. ಅಂತಂದ್ರೆ ಇದು ಒಂದು ಸೋಂಕಿತ ರೋಗ ಯಾವ ರೀತಿ ಅಂತಂದ್ರೆ ನೀವು ಸಾಮಾನ್ಯವಾಗಿ ನೆಗಡಿ ಮತ್ತೆ ಒಂದು ಆ ಕೆಮ್ಮು ಕಂಡು ಬಂದಾಗ ಮತ್ತೆ ಸೀನುವಾಗ ಮತ್ತೆ ಒಂದು ಒಬ್ಬರಿಂದ ಒಂದು ಸ್ಪರ್ಶವಾದಾಗ ಈ ಒಂದು ಕಾಯಿಲೆ ಹರಡುವ ಸಾಧ್ಯತೆ ಇದೆ. ಅಂದ್ರೆ monkeypox ಅನ್ನೋ ಒಂದು ಕಾಯಿಲೆ ಒಂದು ಇದು ನಿಮ್ಗೆ ಹರಡೋಕೆ ಸಾಧ್ಯವಾಗುತ್ತೆ. ಮತ್ತೆ ಇದರಲ್ಲಿ ಏನು ಅಂತಂದ್ರೆ ಇದರ ಒಂದು ಗುಣಲಕ್ಷಣಗಳು ಏನಂತಂದ್ರೆ ನಿಮ್ಗೆ ಫಸ್ಟ್ ಜ್ವರ ಬರುತ್ತೆ ಫ್ರೆಂಡ್ಸ್. ಜ್ವರ ಬಂದ ನಂತರ ನಿಮ್ಗೆ ಏನಂತಂದ್ರೆ ಇದ್ರ ಒಂದು ಸೀನು, ನೆಗಡಿ ಇಂತಹ ಒಂದು ಗುಣಪನಿಮಗಳು ಯಾವ ರೀತಿ ನೀವು ಒಂದು ಕರೋನಾದಲ್ಲಿ ನೀವು ಬೇಸತ್ತು ನೀವು ಅಂತಂದ್ರೆ ಬಹಳ ಒಂದು ಆ ಒಂದು ಏನಂತಂದ್ರೆ ಆ ಸಾವು ನೋವುಗಳು ಸಂಭವಿಸ್ತು. ಆ ಸಾವು ನೋವುಗಳು ಸಂಭವಿಸಿದ ರೀತಿಯಲ್ಲಿ ಈ ಒಂದು monkeypox ಅನ್ನೋ ಕಾಯಿಲೆ ಒಂದು ಆಲ್ರೆಡಿ ಅಂತಂದ್ರೆ ಆಫ್ರಿಕಾ ದೇಶದಲ್ಲಿ ಒಂದು ಆ ಹಬ್ಬಿದೆ. ಅಂತಂದ್ರೆ ಆಫ್ರಿಕಾದ ಒಂದು ಅರ್ಧ ಭಾಗಕ್ಕೆ ಈ ಒಂದು ಆ ಏನಂತಂದ್ರೆ ಆ ನಿಮ್ಗೆ ಈ ಒಂದು monkeypox ಅನ್ನೋ ಒಂದು ಕಾಯಿಲೆ ಹಬ್ಬಿ ಏನಂತಂದ್ರೆ ಒಂದು ಸಾವು ನೋವುಗಳು ಸಂಭವಿಸಿದೆ. ಅಂದ್ರೆ ಇವರು ಸರ್ಕಾರದ ಮಟ್ಟಿಗೆ ತಿಳಿದ ಮಟ್ಟಕ್ಕೆ ಅವರು ಅಂತಂದ್ರೆ ಐನೂರು ಜನ ಅಂತ ಹೇಳ್ತಾ ಇದಾರೆ. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇವರು ಏನಂತಂದ್ರೆ ಒಂದು monkeypox ನ ಕಾಯಿಲೆಯಿಂದ ಜನ ಸಾವು ಸಂಭವಿಸಬಹುದು ಅಂತ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಹೇಳ್ತಾ ಇದ್ದೀನಿ. ಅಂತಂದ್ರೆ ಈ monkeypox ಕಾಯಿಲೆನ ಅಂತಂದ್ರೆ ಯಾವ ರೀತಿ ಅಂತಂದ್ರೆ ನಿಮ್ಗೆ ಆ ನೀವು ಆ ಸೋಂಕಿತರ ಯಾವ ರೀತಿ ಅಂತಂದ್ರೆ ಸೀನು, ಜ್ವರ ಅಂದ್ರೆ ಸುಸ್ತು, ಈ ಕೆಲವು ಯಾವ ರೀತಿ ಅಂದ್ರೆ ಕೊರೋನಾಗೆ ನಿಮ್ಗೆ ಯಾವ ರೀತಿಯಲ್ಲಿ ನಿಮ್ಗೆ ಕೊರೋನಾದಲ್ಲಿ ನಿಮ್ಗೆ ಏನ್ ಯಾವ ರೀತಿ ಬರ್ತಾ ಇತ್ತು ನಿಮ್ಗೆ ಅದೇ ರೀತಿ ನಿಮ್ಗೆ ಏನಂತಂದ್ರೆ ಈ ಒಂದು ಕಾಯಿಲೆ ಒಂದು ಹರಡುವ ಸಾಧ್ಯತೆ ಇರುತ್ತದೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ ಫ್ರೆಂಡ್ಸ್. ಇದು ಅಂದ್ರೆ ನ್ಯೂಸ್ ಚಾನೆಲ್ಗಳೇ ಆಲ್ರೆಡಿ ಇದರಲ್ಲಿ ರನ್ ಇರ್ಬೋದು. ನಾನಿಲ್ಲಿ ಗುಂಡ್ಲುಪೇಟೆ ಲೋಕಲ್ ಇಂದ ನಾನು ಗುಂಡ್ಲುಪೇಟೆಯಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ monkeypox ಅನ್ನೋಂತ ಕಾಯಿಲೆ ಯಾವ ರೀತಿ ಅಂತಂದ್ರೆ ನಿಮ್ಗೆ ಟೋಟಲ್ ಆಗಿ ಏನಂತಂದ್ರೆ ಆ ಒಂದು ಸೋಂಕಿತ ರೋಗ ಅಂತಂದ್ರೆ ಒಬ್ಬರಿಂದ ಒಬ್ರೊಳಗೆ ಅಂದ್ರೆ ಟಚ್ ಬೈ ಟಚ್ ಅಲ್ಲಿ ನಿಮ್ಗೆ ಏನಂತಂದ್ರೆ ಈ ಒಂದು ರೋಗ ಹರಡುತ್ತೆ ಫ್ರೆಂಡ್ಸ್. ಈ ರೋಗ ಹರಡದೇ ಇರಲು ನೀವೇನಂತಂದ್ರೆ ಒಂದು ಹೆಚ್ಚಿನ ಒಂದು ಕಾಳಜಿ ವಹಿಸ್ಬೇಕು ಅಂತಂದ್ರೆ ಪದೇ ಪದೇ ಮೊದಲೇ ರೀತಿಯ ನೀವು ಒಂದು ಯಾವ ರೀತಿ ನೀವು ಲಾಕ್ ಡೌನ್ ಟೈಮ್ ನಲ್ಲಿ ನೀವು ಒಂದು ಕರೋನಾ ಬಂದಾಗ ಯಾವ ರೀತಿ ಒಂದು ಸ್ವಚ್ಛತೆಯನ್ನ ಕಾಪಾಡ್ತಿದ್ರಿ, ಹ್ಯಾಂಡ್ ವಾಶ್ ಅನ್ನ ಮತ್ತೆ ಮತ್ತೆ ಮಾಡ್ತಾ ಇದ್ರಿ, ಆ ರೀತಿ ಒಂದು ಸ್ವಚ್ಛತೆಯ ಒಂದು ಇದನ್ನ ನೀವು ಏನಂತಂದ್ರೆ ಮಾಡ್ತಾ ಇರ್ಬೇಕು. ಮತ್ತೆ ನೀವೇನಂದ್ರೆ ಪದೇ ಪದೇ ಅದನ್ನ ಇದ್ ಮಾಡ್ತಾ ಇರ್ಬೇಕು. ಮತ್ತೆ ಒಮ್ಮೆ ಹೇಳ್ತೀನಿ ಫ್ರೆಂಡ್ಸ್, ಇವತ್ತಿನ ಲೈವ್ ನಲ್ಲಿ ನಾ ಬಂದಿರೋ ವಿಷಯ ಏನಂತಂದ್ರೆ monkeypox ಅನ್ನೋ ಒಂದು ಕಾಯಿಲೆ ಒಂದು ಅಫ್ರಿಕಾದಲ್ಲಿ ಆ ಹರಡಿದೆ ಫ್ರೆಂಡ್ಸ್. ಅದೊಂದು ಸೋಂಕಿತ ರೋಗ ಅಂದ್ರೆ ಟಚ್ ಮಾಡೋದಂದ್ರೆ ಬೈ ಟಚ್ ಇಂದ ಅದು ಒಂದು ಹರಡುವ ರೋಗ ಆಗಿರ್ತದೆ. ಆ ರೋಗ ನೀವು ಅಂತಂದ್ರೆ ಅದ್ರಲ್ಲಿ ಗುಣಲಕ್ಷಣಗಳು ಅಂತಂದ್ರೆ ನೋಡಿ ನಿಮ್ಗೆ ನಾರ್ಮಲ್ ಆಗಿ ಜ್ವರ ಬಂದಂಗೆ ಬರುತ್ತೆ, ಮತ್ತೆ ಅದರಲ್ಲಿ ಸೀನು ಮತ್ತೆ ಕೆಮ್ಮು ಈ ರೀತಿ ಒಂದು ಸ್ಟಾರ್ಟ್ ಆಗಿ ಅದಕ್ಕೆ ಆದ್ರೆ ಔಷಧಿ ಇಲ್ಲ ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಆ ಒಂದು ರೋಗಕ್ಕೆ ಅಂದ್ರೆ monkeypox ನ ಒಂದು ಏನಾದ್ರೂ ಹರಡ್ತು ಅಂತಂದ್ರೆ ಅದಕ್ಕೆ ಒಂದು ರೋಗ ಇದ ಒಂದು ಔಷಧಿ ಅಂದ್ರೆ ವ್ಯಾಕ್ಸಿನ್ ನಮ್ಮ ಭಾರತ ದೇಶದಿಲ್ಲ ಅಂದ್ರೆ ಹೊರದೇಶದಲ್ಲಿ ಇದೆ ಅಂತ ನನ್ನ ಒಂದು ಮಾಹಿತಿ ಪ್ರಕಾರ ನಾನು ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಓಕೆನಾ? ಇದು ಎಲ್ಲಾ ನ್ಯೂಸ್ ಚಾನೆಲ್ ಗಳಲ್ಲೂ ಒಂದು ಕೆಲವು ನ್ಯೂಸ್ ಚಾನೆಲ್ ಗಳಲ್ಲಿ ಬಂದಿರೋ ಅಪ್ಡೇಟ್ ಗಳನ್ನ ನಾನು ಒಂದು ಸ್ವಲ್ಪ ರಿಸರ್ಚ್ ಮಾಡಿ ಬೆಳಗ್ಗೆ ತಾನೇ ನಾನು ರಿಸರ್ಚ್ ಮಾಡಿ ಆ ಒಂದು ಅಪ್ಡೇಟ್ ಗಳನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅಂದ್ರೆ ಈ ವಿಷಯಗಳನ್ನ ನೀವು ಅಂತಂದ್ರೆ ಬಹಳಷ್ಟು ಜನಗಳೇ ಫಾರ್ವರ್ಡ್ ಮಾಡಿ ಫ್ರೆಂಡ್ಸ್. ಈ ಒಂದು ವಿಷಯಗಳು ನಿಮ್ಗೆ ಬಹಳ ಒಂದು ಉಪಯೋಗ ಆಗುತ್ತೆ. ಈ ತರ ಒಂದು ವಿಷಯಗಳನ್ನ ನಾನು ಅವಾಗ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನನ್ನನ್ನ ಒಂದು ಅಂತಂದ್ರೆ ನನ್ನ ಒಂದು Support ನೀಡಿ. ನಿಮ್ಮ ಒಂದು Support ನೀಡೋ ಮುಖಾಂತರ ನನಗೆ ಏನಂತಂದ್ರೆ ಒಂದು ಆ ಏನಂತಂದ್ರೆ ಮೋಟಿವೇಶನ್ ಬರುತ್ತೆ. ಮತ್ತೊಮ್ಮೆ ಹೇಳ್ತೇನೆ ನೋಡಿ, ಈ ಒಂದು monkeypox ಅನ್ನೋ ಒಂದು ಕಾಯಿಲೆ ಯಾವ ರೀತಿ ಅಂತಂದ್ರೆ ಆಫ್ರಿಕಾದಲ್ಲಿ ಅರ್ಧಕ್ಕರ್ಧ ಹಬ್ಬಿ ಅಂತಂದ್ರೆ ಐನೂರಕ್ಕೆ ಹೆಚ್ಚು ಅಂದ್ರೆ ಗವರ್ಮೆಂಟ್ ನ ಒಂದು ಅಂದ್ರೆ ಅವರ ಒಂದು ಏನು ಸರ್ಕಾರದ ಒಂದು ಮೇಲೆಗೆ ಅವರು ಗುರುತು ಮಾಡಿರೋ ಪ್ರಕಾರ ಒಂದು ಐನೂರು ಜನರಿಗೆ ಮೇಲೆ ಅವರು ಒಂದು ಸಾವನ್ನಪ್ಪಿರುವ ಸಂಭವ ಕಂಡು ಬಂದಿದೆ ಅಂತ ನನ್ಗೆ ಒಂದು ಮಾಹಿತಿ ಸಿಕ್ಕಿದೆ. ಆದ್ರೆ ಹೆಚ್ಚು ಅದೆಷ್ಟು ಸಾವು ನೋವುಗಳು ಸಂಬಂಧ ಇಲ್ಲ. ಮತ್ತೆ ಅಂದ್ರೆ ಹೆಣ ಸುಡೋದಕ್ಕೂ ಅಂತಂದ್ರೆ ಅವರ ಒಂದು ಹೆಣಗಳು ಸುಡೋದಕ್ಕೂ ಕೂಡ ಜಾಗ ಸಿಗ್ತಾ ಇಲ್ಲ ಅವರುಗಳಿಗೆ ಈಗ. ಅಂತಂದ್ರೆ ಅಷ್ಟೊಂದು ಸಾವು ನೋವುಗಳು ಸಂಭವಿಸಿದೆ. ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳ ದೊಡ್ಡವರ ತನಕಗಳು ಆ ಅವರಿಗೆ ಒಂದು ಏನು ಸಾವು ನೋವುಗಳು ಸಂಭವಿಸಿದೆ. ಅಂತಂದ್ರೆ ಇದು ಏನಂತಂದ್ರೆ ನಿಮ್ಗೆ ಮೊದಲಾಗಿ ನಿಮ್ಗೆ ನೋಡಿ ಫಸ್ಟ್ ತುರ್ಕಿಗಳು ಮತ್ತೆ ಆ ರೀತಿ ಒಂದು ಈ ಟಚ್ ನಿಂದ monkeypox ನ ಬರ್ತದೆ. ಈ ತುರ್ಕಿ ಬಂದ ನಂತರ ಅದು ಕ್ಯೂ ಕಟ್ಟೋದು, ಕ್ಯೂ ಕಟ್ಟು ರಕ್ತ ಬಂದು ಮತ್ತೆ ಬಹಳ ಇದಾಗಿ ಅಂದ್ರೆ ನರಳಿ ನರಳಿ ಅಂದ್ರೆ ಸಾವು ನೋವುಗಳು ಸಂಭವ ಆಗುವ ಸಾಧ್ಯತೆ ಇರುತ್ತೆ. ಆದ್ರಿಂದ ಮೊದಲ ರೀತಿಯ ನೀವು ಏನಂತಂದ್ರೆ ನಿಮ್ಮ ಒಂದು ಆ ಏನು ಮಾಸ್ಕ್ ನ ಹಾಕೋದ್ ಧರಿಸೋದಾಗ್ಲಿ ಮತ್ತೆ ನೀವು ಒಂದು ಸ್ವಚ್ಛತೆನ ಕಾಪಾಡೋದಾಗ್ಲಿ ಇದೆಲ್ಲ ಮಾಡ್ತಾ ಹೇಳ್ತಾ ಇರ್ತೀರಿ. ಅಂತಂದ್ರೆ ಏನು ನೀವು ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಮತ್ತೆ ಬಹಳ ಒಂದು ಮೇಂಟೈನ್ ಅಂದ್ರೆ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡಿದಷ್ಟು ಬಹಳ ಒಳ್ಳೇದು. ಅಂತಂದ್ರೆ ಯಾರಿಗೆ ಹರಡಿರುತ್ತೆ ಯಾರಿಗೆ ಬಂದಿರುತ್ತೆ ಅಂತ ನಮ್ಗೆ ಅಕ್ಕಪಕ್ಕದಲ್ಲಿ ಗೊತ್ತಿರಲ್ಲ. ಅಂದ್ರೆ ನಿಮ್ಗೆ ನಾರ್ಮಲ್ ಆಗಿ ನೀವು ಜ್ವರ ಬಂದಿರುತ್ತೆ ಅಂತ ತಿಳ್ಕೊಂಡು ಏನೋ ಅಂತಂದ್ರೆ ಈ ಹಾಸ್ಪಿಟಲ್ ಹೋಗ್ತೀರಾ, ನಿಮ್ಗೆ ಏನಾದ್ರು ಈ ಒಂದು ಎಲ್ಲಾ ಲಕ್ಷಣಗಳು ಕಂಡು ಬಂದಲ್ಲಿ ಒಂದು ಆ ಏನಂತಂದ್ರೆ ಒಂದು ಆರೋಗ್ಯ ಇಲಾಖೆಯವರು ಅಂದ್ರೆ ವರ್ಲ್ಡ್ ವೈಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಹೇಳಿರೋ ಪ್ರಕಾರ ಅವ್ರಿಗೆ ಈ ರೀತಿ ಒಂದು ಯಾವುದೇ ಒಂದು ನಿಮ್ಗೆ ಒಂದು ತೊಂದರೆ ಕಂಡು ಬಂದಲ್ಲಿ ಈ ಒಂದು ಮಾಹಿತಿಯನ್ನ ನೀವು ಹತ್ತಿರದ ಒಂದು ನಿಮ್ಮ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ ಪ್ರೈವೇಟ್ ಹಾಸ್ಪಿಟಲ್ ಆಗಲಿ ಅವರಿಗೆ ಮುಟ್ಟಿಸಿ ಮತ್ತೆ ಅಲ್ಲಿ ಟೆಸ್ಟ್ ಗಳನ್ನ ಮಾಡಿಸಿ ನೀವು ಒಂದು ಟ್ರೀಟ್ಮೆಂಟ್ ಅಂತ ತಗೊಳ್ತಕ್ಕದ್ದು ಒಳ್ಳೇದು. ಯಾಕಂತಂದ್ರೆ ಸ್ಟಾರ್ಟಿಂಗ್ ಸ್ಟೇಜ್ ನಲ್ಲಿ ಇದನ್ನ ತಡೆಗಟ್ಟಿದ್ರೆ ನೀವು ಒಳ್ಳೇದು. ಅಂತಂದ್ರೆ ಈ ಎಂಡಿಂಗ್ ಸ್ಟೇಜ್ ನಲ್ಲಿ ತುರ್ಕಿ ಬರೋ ತನಕ ಬಂದು ಕ್ಯೂ ಬಂದಿದ್ದಾದ್ರೆ ಅದನ್ನ ತಡೆಗಟ್ಟಲು ಸಾಧ್ಯವಿಲ್ಲ, ಅಂದ್ರೆ ಮರಣ ಸಂಭವ ಸಾಧ್ಯತೆ ಇರುತ್ತದೆ. ಅಂದ್ರೆ ನನಗ್ ಗೊತ್ತಿರೋ ಪ್ರಕಾರ ಇವ್ರು ಹೇಳಿರೋ ಪ್ರಕಾರ ಅಂತಂದ್ರೆ ನಿಮ್ಗೆ ಒಂದು ಐದರ ಐನೂರರಿಂದ ಅಂತ ಅವರು ಕೌಂಟಿಂಗ್ ಹೇಳಿದ್ರೆ ಅದ್ರ ಮೇಲೂ ಆಗಿರ್ಬೋದು. ಅಂತಂದ್ರೆ ಐನೂರು ಮಂದಿ ಅಂತಂದ್ರೆ ಒಂದೇ ದಿನದಲ್ಲಿ ಐನೂರು ಮಂದಿ ಸಾವನ್ನ ಸಂಭವಿಸಿರೋ ಒಂದು ಘಟನೆ ಅಂತಂದ್ರೆ ಈ ಒಂದು ಆಫ್ರಿಕಾ ದೇಶದಲ್ಲಿ ನಡೆದಿದೆ. ಈ ಒಂದು ಲೈವ್ ಅನ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಯಾಕಂತಂದ್ರೆ ಬಹಳ ಲೆಂತ್ ಲೈವ್ ಆದ್ರೆ ನನ್ನ ಒಂದು ಈ ಮಾಹಿತಿನ ತಲುಪೋದಕ್ಕಾಗಲ್ಲ. ಇದನ್ನ ಇಷ್ಟ ಹೇಳ್ತಾ All in One Tech YouTube channel Pradeep Gundlupet, Chamarajanagar district. ಧನ್ಯವಾದಗಳು.